ಕಾವಲ್.
ಗುರು ದೊಡ್ಡ ಲಾಲ್ ಸಾಬ್
करी लालसा भले की दोस्त करो दीन।
ಹ್ಞೂ ಹ್ಞೂ ಇದೆ ಮುದೋಳ.
ಹೇಳಪ್ಪ.
ಈ ಅಮಾಸಿ
ಹ್ಞೂ
ಗಂಡವಾರ ಗುರುವಾರ ವಾರ ಕತ್ಕೊಂಡು ಬಂದದಪ್ಪ.
ಹ್ಞೂ
ಯಾವ ಭಕ್ತರು ಏನು ಆಗಲಾರದ, ಏನು ಸಮಸ್ಯೆಗಳು ಆಗಲಾರದ ಕಂಟಕ ಅದಾವು.
ಹ್ಞೂ
ಈ ಅಮಾಸಿ ಎಲ್ಲ ಭಕ್ತರಲ್ಲೇ ದರ್ಗಾ ಹತ್ಬೇಕು ನಂದು.
ಎಲ್ಲರೂ ಹತ್ಬೇಕು ನೋಡ್ರಿ ದರ್ಗಾ, ತಮಾಷೆ ಮಾಡೋದು ಬಿಡಬಾರ್ರಿ.
ಹತ್ತನ್ನ ಬೇಡಿ ಅವ್ರದ್ದು ಬೇಡಿದ್ದಿಲ್ಲ, ಅದು ನನ್ನ ಆಶೀರ್ವಾದ ಕಾಯಿ ಹೋಯ್ತು ಕಟ್ಕೋನ್ನ ನನ್ನ ಬೂದಿ ನಂಬನ್ನ ನೆನೆಸಿದ್ರ ಅವ್ರ ಮನಸ್ಸಿನ್ಯಾಗ ನಾ ಬರ್ತೇನೆ.
ನೋಡಿ ಎಲ್ಲರೂ ಭಕ್ತರಿಗೆ.
ನೋಡ್ರಿ, ಎಲ್ಲಾರು ಇದು ಮಾಡಿ.
ಮುದೋಳ
ಹ್ಞೂ ಅಪ್ಪ.
ಧಾರವಾಡ ದಾಟಿ ರಾಂಪುರವ್ರ ಬಂದಾರ ಗಂಡ ಹೆಂಡತಿ.
ಧಾರವಾಡದವ್ರ ಬರ್ರಿ, ರಾಂಪುರದವ್ರು ಗಂಡ ಹೆಂಡತಿ ಎದ್ದು ಬರ್ರಿ.
ನಾವು ಇಲ್ಲೇ
ಅವ್ರಿಗೆ ಹೇಳ,
ಹ್ಞೂ
ನಾಳೆ ಅಮಾವಾಸ್ಯೆ ಯಾರ್ಯಾರು ಏನೇನು ಪ್ರಶ್ನೆ ತಗೊಂಡು ಬಂದಿರಲ್ಲಮ್ಮ, ಅವ್ರ ಪ್ರಶ್ನೆ ಇಲ್ಲಿ ಯಾರಿಗೆ ಸಂಕಟ ಯಾರಿಗೆ ಕಂಟಕ ಇರ್ತೈತೆ ಅವರ ಬರ್ಬೇಕು.
ಹ್ಞೂ
ನನಗೆ
ಯಾರು ನೋಡ್ರಿ ಅವ್ರ ಬರ್ಬೇಕು, ಬೇರೆದವ್ರು ಬರಂಗಿಲ್ಲ.
ಹ್ಞೂ
ನಿಮ್ಮದೇನಿಬ್ರು ಗಂಡ ಹೆಂಡತಿ ಬಂದಿರಿ, ನಿಮ್ಮ ಸಂಸಾರದ್ದು ನಿಮ್ಮ ಮನೆದು ನೀವೇನು ಮಾಡ್ತೀರಿ ಬಿಸ್ನೆಸ್. ನಾಳೆ ಅಮಾವಾಸ್ಯೆ ಹತ್ತಪ್ಪ,
ಹ್ಞೂ
ನನ್ನ ದರ್ಗಾ ಹತ್ತಿರಿ, ಆಶೀರ್ವಾದ ಕಾಯಿ ಊದು ಕಟ್ಕೋರಿ. ನೀನು ಮಾಡ್ತಿ ದಂಧ್ಯಾಗ
ಹಾಂ
ಅದ್ರಾಗ
ಹಾಂ
ನನ್ನ ಆಶೀರ್ವಾದ ಕಾಯಿ ಓದು ಕಟ್ಕೊಂಡಿಂದ ಮುಂದೆ ಅಮಾವಾಸ್ಯೆ ಅನ್ನೂರಾಗ ಹೆಂಗ ನಡಿತೈತಿ,
ಹಾಂ ಹಾಂ
ಹೆಂಗ ನಡೆಸ್ತಾನೆ ಹೆಬ್ಬಳ್ಳಿ ಅಜ್ಜ ಅನ್ನೋದು ಅಷ್ಟ ಪರೀಕ್ಷೆ ಮಾಡಿ
ಹ್ಞೂ
ನಿಮಗೆ ಗೊತ್ತಾಗತ್ತದ.
ಪ್ರಸಾದ ತಗೊಂಡು
ಕೊಡ್ರಿ ಅವ್ರಿಗೊಂದು ಅವ್ರಿಗೊಂದು ಕೊಡ್ರಿ.
ಹೊರಗಡೆ ಬಿಸಿಲು ಹೊಲದ ದಾರಿಗೆ.
ಹ್ಞೂ ಆ ಕಡೆ ಕುಂದ್ರ, ಆ ಕಡೆ ಬರ್ರಿ.
ಮುಂದೆ
ಹೇಳ.
ಈ ಹತ್ತಿನಿ ದಾಟಿ ಎರಡು ಹುಡುಗರು ಬಂದಾವಲ್ಲ,
ಆತ್ಮೀಯರು ಯಾರು ಎದ್ದು ಬರ್ರಿ.
ಈ ವರ್ಷ ಈ ವಾರ
ಹ್ಞೂ ಅಪ್ಪ.
ನನ್ನ ಸೇವಾ ಮಾಡೋದು ಅವು ಹತ್ತೈತಿ.
ಹಾಂ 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 ಆಗಲಿ ಆಗಲಿ.
ಯಾಕತ್ತೈತಿ? ಈ ಪದವಿ ಅವಾಗ ಮುಂದೆ ದೊರಕುದೈತಪ್ಪ.
ಆಯ್ತು ಆಯ್ತು.
ಅದಕ್ಕೆ ನಾ ಇವ್ರ ಕಲೆ ಅವ್ರನ್ನ ಹೇಳ, ಅವ್ರು ಒಮ್ಮೆ ಅಮಾಸಿ ಆಗಿಂದ
ಹ್ಞೂ
ಅವ್ರ ಮನೆಗೆ ಹೊಲಕ್ಕೆ ಕರ್ಕೊಂಡು ಹೋಗೋಣ.
ಹ್ಞೂ
ಈಗ ಏನು ದುಡಿದ್ರು ಏನು ಬಂದ್ರು ಹತ್ತು ರೂಪಾಯಿ ಬಾಗ್ಯವು, ಹತ್ತು ರೂಪಾಯಿ ನಿಂದುದಿಲ್ಲ, ಎಲ್ಲ ಬುರು ಬುಸ್ ಹೊಂಟೈತಿ. ಊರು ಬಿಡು ಪರಿಸ್ಥಿತಿ ಬಂದೈತಪ್ಪ.
ಹೌದಲ್ಲ. ಹ್ಞೂ
ಅದೇನಾಗುದಿಲ್ಲ. ಇನ್ನೊಂದು ಎರಡು ಮೂರು ದಿವಸ
ಹ್ಞೂ
ನಾ ಇರ್ತೀನಿ.
ಹ್ಞೂ
ನನ್ನ ಬೂದಿ ನಾನು ಪ್ರಸಾದ ಕಟ್ಕೊಂಡು ಹೋಗಿ ಬಂದ ಅಮಾಸೆ ಆಗಿಂದ ಅಜ್ಜನ ನೋಟ ಅಲ್ಲಿ ಒಯ್ರಿ.
ಹ್ಞೂ
ಅದು ಇಬ್ಬರದು ಪರ್ಲ್ ಹರಿಸಿ ಆಶೀರ್ವಾದ ಮಾಡಿ ಬರ್ತಾನೆ.
ಹ್ಞೂ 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 ಅಷ್ಟು ಮಾಡ್ರಿ ಸಾಕದು.
ಮಾಡ್ತೀನಿ ಮಾಡ್ತೀನಿ.
ಹ್ಞೂ ಎಲ್ಲ ನಿನ್ನ ಮೇಲೆ ಬಿಟ್ಟಿದ್ದು, ನಿಂದ ಐತೆ ಅದ.
ಈಗ ಕೊಟ್ಟ ಬಿಡ್ರಲ್ಲ, ಅಪ್ಪಣೆನೂ ಕೊಟ್ಬಿಟ್ರೆ ನಿಮ್ಗೆ.
ಹ್ಞೂ
ಮತ್ತೆ ಇವ್ರು ಕೊಡು, ನೀ ಪಕ್ಕದ ಒಂದು ತಟ್ಟು ಇಟ್ಕೊಂಬಿಡು.
ಪ್ರಸಾದ ಕೊಡು.
ಹ್ಞೂ
ಇದು
ಹೇಳಪ್ಪ.
ಈ ಹು ಬೆಂಗಳೂರಾಗಿಂದ ಬಂದಾನಲ್ಲ ಇವ ಜನವ.
ಬೆಂಗಳೂರು ಹೇಳ.
ಒಂದೇದ್ದು ಮೊದಲನೇ ಹೆಂಡತಿ ತಲಾಕಾಗೈತಿ.
ಹೌದಾ? ಹ್ಞೂ.
ಹೊಳ್ಳಿ ಎರಡನೇದ್ದು ಮೇಳಾಗಿ ಹೊಂದಿ ಲಗ್ನ ಇಟ್ಕೊಳ್ಳುತ್ತಲೇ ಕ್ಯಾನ್ಸಲ್ ಆಗೈತಿ.
ಹೌದಲ್ಲ?
ಹೊಳ್ಳಿ ಮುದೋಳ
ಹೇಳ.
ಮತ್ತೆ ದೀಪ ಹಚ್ಕೊಂಡು ಕನ್ಯೆ ಹುಡುಕಾಕತ್ತೇನ, ಕನ್ಯೆ ಸತ್ತಾಗೋದು.
ಮಾಡಿಕೊಡಿಯಪ್ಪ ನೀನು.
ಅದು ಹಂಗ ರೂಪ. ಕನ್ಯತ್ತು ಊರು ಹಿರಿಯರು ನಾಲ್ಕು ಮಂದಿ ದೈವ ಕೂಡಿ, ಇಷ್ಟು ದೈವ ಹಿರಿಯರು. ದೇವ್ರಂದ್ರೇನು ದೈವ, ದೈವ ಅಂದ್ರೇನು ದೇವ್ರು.
ದೈವ ದೇವರು.
ಅದಕ್ಕೆ ಅವು ಹೇಳ,
ಹ್ಞೂ.
ಮನುಷ್ಯಗೆ ಸಮಾಧಾನ ಇಲ್ಲಕ್ಕ ಹಗ್ಗ ನಾಯಿ ತಿರುಗುದಂಗ ಗಡಬಡಿಸ್ಕೊಂತ ತಿರ್ಗಾಕತ್ತೇನವ.
ಹೌದಪ್ಪ. ಹ್ಞೂ
ನಾಳೆ ಅಮಾವಾಸ್ಯೆ ದರ್ಗಾ ಹತ್ತನ, ಆಶೀರ್ವಾದ ಕಾಯುವಯ್ಯ.
ಹ್ಞೂ ಹ್ಞೂ. ಹೈವೇ ನಾಳೆ ಬಂದು ಅಮಾವಾಸ್ಯೆಗೆ.
ನನ್ನ ಬೂದಿ ನಂಬಿದ್ರ ಅವಾಗ ಕಲ್ಯಾಣ ಮಾಡ್ತೀನಿ ನೋಡು.
ಹ್ಞೂ. ಆಯ್ತಾ?
ಪ್ರಸಾದ್ ಕೊಡು.
ಪ್ರಸಾದ ಕೊಟ್ಟು ಅಲ್ಲಿ ಬಂದು ಹೋಗ್ಬೇಕು ನೀವು, ಅಂದಾಗ ನಿಮ್ಮ ಕೆಲಸ ಆಗೋದು. ಹೆಬ್ಬಳ್ಳಿ
ಅದ ಹುಬ್ಬಳ್ಳಿಯಾಗ ಇಬ್ರು ಗಂಡ ಹೆಂಡತಿ ಬಂದಾರ.
ಹುಬ್ಬಳ್ಳಿ ಗಂಡ ಅಂತ ಹೇಳಿ. ಬಾರಮ್ಮ, ಯಾರು?
ಬರ್ರಿ ಮುಂದೆ ಬರ್ರಿ.
ಅಜ್ಜ
ಹ್ಞೂ.
ತಮ್ಮಂದು ಒಳೆಯಂದು ಕೇಳಿದ್ರಲ್ಪ,
ಕೇಳಿದ್ರಲ್ರಿ?
ಹೇಳಿ
ಇದು ಒಂದು ಹೆಬ್ಬಳ್ಳಿ ಹತ್ತಿರಲಿಂದ ನಿಮ್ಮ ಹಳೆಯಂದ ಪವಾಡ ಆಗತ್ತೆ ಇಲ್ಲ ನೋಡೋಣ.
ನೋಡೋಣ,
ಮುದೋಳ
ಹೇಳಪ್ಪ.
ಮಾಡಿಕೊಡ್ಬೇಕ್ರಿ ನೀವು.
ಎಲ್ಲ ಮುಗಿಸ್ಯಾರ ಇವರು.
ಹ್ಞೂ. ಹೌದ್ರಿ?
ಈಗ ಅರ್ಧ ವಯಸ್ಸು ಆಗ್ಯಾವ ಒಳೆಯಾಗ,
ಹ್ಞೂ
ಇನ್ನೂ ಕನ್ಯೆ ಸಟ್ಟಿಲ್ಲ.
ಹ್ಞೂ. ಮಾಡಪ್ಪ ನೀನೇ.
ಹೌದು ರೀ,
ಕನ್ಯೆ ಸಟ್ಟಾಗಲ್ಲಂಗ ಮಾಡಿಸಿದ್ದೈತಿ ಮುದೋಳದು. ನಾವರ ಏನ್ ಮಾಡ್ಬೋದು?
ಏನಾರು ಪರಿಹಾರ ಕೊಡ್ಬೇಕು ನೀವು. ಅದಕ್ಕೆ ನೀವೇ ದಾರಿ ತೋರಿಸ್ಬೇಕು.
ನೀನೇ ದಾರಿ ತೋರ್ಸೋಕಲ್ಲಪ್ಪ.
ದಾರಿ ತೋರ್ಸೋಬೇಕಂದ್ರ ಆ ಮನಿಗೆ ಕೌಕಟ್ಟು ಮಾಡಿಸ್ಕೋಬೇಕಪ್ಪ.
ಆಯ್ತು.
ಮಾಡಿಸ್ಕೊಂತಾರೆ.
ಹುಬ್ಬಳ್ಳಿಯಾಗ ಕೌಕಟ್ಟು ಮಾಡಿಸ್ಕೋಬೇಕು. ನನ್ನ ಆಶೀರ್ವಾದ ಕಾಯಬೇಕು.
ಹ್ಞೂ,
ತಪ್ಪದ ಇಲ್ಲ ಮಸಿ ನನ್ನ ದರ್ಗಾ ಹತ್ತಿದ್ರೆ ಮಾತ್ರ
ಹೆಬ್ಬಳ್ಳಿಗೆ.
ಅಲ್ಲಿ ಹೆಬ್ಬಳ್ಳಿಗೆ ಐದು ಅಮಾಸೆ.
ಹೆಬ್ಬಳ್ಳಿಗೆ ನೋಡಪ್ಪ, ಈಗ ನಮ್ಮ ಸತ್ಸಂಗಲ್ಲ.
ಹ್ಞೂ
ನನ್ನ ಬೂದಿ ನಂಬಿ ನಡ್ಕೊಂಡ್ರ ನಾ ಕಲ್ಯಾಣ.
ಆಯ್ತು ರೀ, ಆಯ್ತು ರೀ, ಮಾಡ್ತೇನೆ ರೀ. ನೀವು ಯಾವುದಕ್ಕೊಂದು ದಾರಿ ತೋರಿಸ್ಕೊಡ್ರಿ, ಎಲ್ಲದು ಮಾಡ್ತೇವೆ ನಾವು.
ಏನು ಹೇಳಿ ದಾರಿ
ಈಗ ಹೇಳೇ ಬಿಟ್ರೆ ದಾರಿ ಕೊಟ್ಟ
ಈಗ ಅದ
ತೋರಿಸ್ಕೊಟ್ಟೆ ನಾನು.
ಬಿಟ್ರೆ ನಿಮ್ಗೆ ನಡ್ಕೋಬೇಕು, ನಿಮ್ಮ
ಹೇಳಿರಿ ಈಗ.
ಆಯ್ತು ರೀ, ಆಯ್ತು ರೀ, ಆಯ್ತು ರೀ, ಆಯ್ತು.
ಕೈಯಾಗೈತಿ.
ಮಾಡಿಸ್ಬೋದು ಬಿಡುವುದು ನಿಮಗೆ ಬಿಟ್ಟದು.
ಹ್ಞೂ
ಆಯ್ತು ರೀ, ಆಯ್ತು.
ನಿಮ್ಮದೇನೈತಿ ಇಬ್ರು ಗಂಡ ಹೆಂಡತಿದು, ನೀವು ಬಂದಿರಿ ನನ್ನ ಸನ್ನಿಧಿಗೆ, ಆಶೀರ್ವಾದ ಕಾಯಿ ಓದು ಕಟ್ಕೋರಿ, ನನ್ನ ಬೂದಿ ನಂಬ್ರಿ, ನಿಮ್ಮ ಮನ್ಸಿನ ತಕ್ಕ ನಿಮ್ಮದು ನಡ
ಹ್ಞೂ. ಹಾಂ. ಆಯ್ತು ರೀ.
ಪ್ರಸಾದ ಕೊಡ.
ಕೊಡು ಕುಂದ್ರ.
ಮುದೋಳು.
ಹೇಳ.
ಇದು ಸೊಲ್ಲಾಪುರದ ಗಂಡ ಹೆಂಡತಿ ಇಬ್ರು ಬಂದಾರ. ಡಾಕ್ಟ್ರ
ಸೊಲ್ಲಾಪುರದವ್ರು
ಸೊಲ್ಲಾಪುರದಾರ.
ಬರ್ರಿ, ಒಳಗೆ ಬರ್ರಿ.
ಮುದೋಳ
ಹೇಳ,
ಹ್ಞೂ ಹೇಳಿ.
ಹಾಂ ರೀ.
ಡಾಕ್ಟರ್ನ ಕೇಳಪ್ಪ, ಏನು ಹೆಬ್ಬಳ್ಳಿ ಅಜ್ಜಂದು ಮಜಾ ನೋಡಕ್ ಬಂದಾನು ಏನ ತನ್ನ ದವಾಖಾನಿ ಏಳು ವರ್ಷ ಆತ ಬಂದಾಗಿ ಅದನ್ನು ಲಾಕ್ ತೆಗಿಸ್ಕೋಬೇಕಂತ ಬಂದಾನು.
ತಕ್ಕೋಬೇಕಂತ ಹೇಳಿ ಬಂದಿದ್ದಪ್ಪ ನಾನು.
ಯಾವ್ದಕ್ಕೆ ಬಂದ್ರಿ? ಮನಸ್ಸಾಗ ಏನೈತಿ ಹೇಳೋದನ್ನ ದಾರಿ ಕೊಡ್ತಾರ ಅವ್ರು.
ಹ್ಞೂ.
ಈಗ
ಹ್ಞೂ ರೀ.
ಎಲ್ಲಿ ಏನು ಕೆಲಸ ಆಗಿಲ್ಲ ನಿಮ್ದು,
ಹ್ಞೂ, ಆಗಿಲ್ಲರಿಪ್ಪ ಇಲ್ಲಿ.
ಹೌದನ ಇದು?
ಹಾಂ ರೀ.
ಹೌದ್ರಪ್ಪ, ಆಗಿದೆ.
ಮತ್ತ
ಹ್ಞೂ ರೀ.
ಯೂಟ್ಯೂಬ್ನ್ಯಾಗ ನೋಡಿ ಕಡೆದ್ದು ಇದು ಒಂದು ನೋಡೋಣ ಅಂತ ಬಂದಿರ ನೀವು.
ಹ್ಞೂ ರೀ.
ಹೌದನ?
ಹಾಂ ರೀ.
ಹೇಳ್ರಿ. ಹಾಂ,
ಹಾಂ, ಬರೋಬ್ಬರ ಅದ.
ಬರೋಬ್ರಿ.
ಇದ್ದು ಹೇಳ್ರಿ ನಾವು.
ಹ್ಞೂ.
ಎಲ್ಲ ಕಡೆ ತಿರುಗಿ ತಿರುಗಿ ಸಾಕಾಗಿದೆ.
ತಿರ್ಗಿ ಸಾಕಾಗ್ಯದ ರೀ.
ಸಾಕಾಗೈತಿ. ಹಾಂ,
ಹಾಂ.
ಲಾಸ್ಟ್.
ಮುದೋಳ
ಹೇಳ.
ಹ್ಞೂ.
ಜೋಳಿಗಿ ಜೋಳಿಗೆ ತುಂಬ ರೊಟ್ಟಿ ಹಾಕ್ಕೊಂಡು ರೊಟ್ಟಿ ತಿರುಗ್ಯಾರ ಇವರು.
ಹ್ಞೂ ರೀ.
ಹ್ಞೂ,
ಆ ಜೋಳಿಗ್ಯಾನ್ ರೊಟ್ಟಿ ಖಾಲಿ ಆಗಿಂದ ನನ್ನ ಹತ್ರ ಬಂದ.
ಹ್ಞೂ.
ಮತ್ತೆ ಹಂಗ ಅದು ಶಕ್ತಿ
ಮತ್ತೆ ಯಾಕಂದ್ರೆ ದಾರಿ ತೋರ್ಸನ್ ಬರ್ಬೇಕಲ್ರಿ.
ಶಕ್ತಿ ಇದ್ದರೆ ಹುಡುಕೊಂಡ್ರೆ ಕಡೆಗೆ ಹುಡುಕಿಯಾರಿಗೆ ಬಂದಾರಿಗೆ.
ದ ಹಾಂ ರೀ, ದಾರಿನೇ ಎಲ್ಲಿ ತೋರ್ಸಿಲ್ರಿ ನಮ್ಗೆ.
ಹ್ಞೂ ರೀ.
ನೋಡಮ್ಮ,
ಹಾಂ ರೀ.
ಇವನ ಅಜ್ಜಾರನ್ನ ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕು,
ಹಾಂ ರೀ.
ಹ್ಞೂ ರೀ.
ನಿಮ್ಮ ದವಾಖಾನಿ ತೋರಿಸ್ಬೇಕು.
ಹಾಂ ರೀ.
ಹ್ಞೂ ರೀ.
ಆ ದವಾಖಾನಿ ಈಗ ನಿಮಗ ಪೂರಾ ಕಟ್ಟಾಗಿ ಲಾಕ್ ಆದದ್ದು ಎಷ್ಟು ವರ್ಷ ಆತ?
ಹ್ಞೂ ರೀ.
ಎಷ್ಟು ವರ್ಷ ಆತ್ರಿ?
ಏಳು ವರ್ಷ ಐತಂದ್ರಿ.
ಏಳು ವರ್ಷ ನನ್ನ ಇದರ ಹದೀಸಿನಾಗ.
ಹಾಂ ರೀ. ಈಗ ನಮ್ಗೆ ಹೆಚ್ಚು ಅಂದ್ರೆ ಮೂರು ವರ್ಷ ಐತ್ರಿ. ಆ ಕಡೆ ಏನು ತಿಳಿ ಕೊಟ್ಟಿಲ್ರಿ ನಮ್ಗೆ. ಈ ಕಡೆ ಮೂರು ವರ್ಷ ಐತಿ ಹೆಚ್ಚಾಗ್ಯದ.
ಮತ್ತ ಅದು ಲಾಕ್ ಆಗಿ ಮೊದಲಿನಕ್ಕಿಂತ
ಹ್ಞೂ ರೀ.
ದವಾಖಾನಿ ಡಬಲ್ ನಡಿಬೇಕು.
ವೀಕ್ಷಕರೇ, ನಾವು ಗದಗ ಜಿಲ್ಲಾ ರೋಣ ತಾಲೂಕು ಕುರುಡಗಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜನವರು ನುಡಿಗಳಾಕು. ಇಲ್ಲಿ ಭಕ್ತರು ಬಂದ್ರ ಬರಿಲ್ಲ, ಅವ್ರು ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರು ಅಣ್ಣ ನಿಮ್ದು?
ನಾವು ಸೋಲಾಪುರದವ್ರು.
ಸೊಲ್ಲಾಪುರದವ್ರು. ನೀವು ಇಲ್ಲಿ ಬರಕಂತ ಎಷ್ಟು ದಿವಸ ಆತು?
ನಾವು ಇದೇ ಫಸ್ಟ್ ಬಂದಿದ್ದೇವ್ರಿ ನಾ.
ಇಲ್ಲಿ ಅಜ್ಜರ ಬಗ್ಗೆ ಎಲ್ಲಿ ಕೇಳಿ?
ನಾವು ಯೂಟ್ಯೂಬ್ದಾಗ ನೋಡಿದೇವ್ರಿ, ನೋಡ್ಕಿಂದ ಚಲೋ ಅನಿಸ್ತು ಬಂದಿದ್ದೇವೆ.
ಇಲ್ಲಿ ನೀವು ಬರ್ತಿರಲ್ರಿ, ನಿಮ್ ಕಡಲಿದ್ದ ಏನ್ರ ಹಣ ಏನ್ರ ತಗೊಂತಾರೇನ್ರಿ ಅವ್ರು?
ಏ ಏನೋ ಆಯ್ತು ಅಂದಿಲ್ಲ, ಏನೋ ದುಡ್ಡಿಲ್ಲ.
ನಿಮಗೆ ಇಲ್ಲಿ ಬಂದು ಇಲ್ಲಿ ಜನ ನೋಡಿ ನಿಮಗೆ ಏನ್ ಅನ್ಸೈತ್ರಿ ನಿಮಗೆ?
ಒಳ್ಳೆ ಅನಿಸ್ತು, ಒಳ್ಳೆ.
ನಮ್ದು ಬೆಂಗಳೂರು.
ಹಾ, ಬೆಂಗಳೂರ್ಲಿದ್ದ ಬಂದಿರಿ.
ಬೆಂಗಳೂರಿಂದ ಬಂದಿದ್ದು ಇಲ್ಲಿಗೆ.
ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ?
ಇಲ್ಲ, ತುಂಬಾ ಚೆನ್ನಾಗಿದೆ ಮತ್ತೆ ಎಲ್ಲ ನುಡಿಗಳೆಲ್ಲ ಚೆನ್ನಾಗಿ ಹೇಳ್ತಾರೆ. ನಮ್ಮ ಕಷ್ಟಗಳು ಎಲ್ಲ ಪರಿಹಾರ ಆಗುತ್ತೆ ಅಂತ.
ಇಲ್ಲಿ ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ ಮತ್ತೆ ಎಲ್ಲಿ ನೋಡಿ ಬಂದ್ರಿ?
ನಾನು ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದಿದ್ದು.
ಇದು ಯಾವ ಊರಾಗ ಐತ್ರಿ?
ಇದು ಕುರುಡಗಿ.
ಗ್ರಾಮ, ಗದಗ ಜಿಲ್ಲಾ ರೋಣ ತಾಲೂಕು.
ಹಾ.
ಇಲ್ಲಿ ನೀವು ಬರ್ತಿರಲ್ಲ, ನಿಮ್ ಕಡಲಿದ್ದ ಏನಾದ್ರು ಹಣ ಗೀಣ ಏನಾದ್ರು ತಗೊಂತಾರ?
ಏನು ತಗೊಳ್ಳಲ್ಲ, ಹಣ ಏನು ತಗೊಳ್ಳಲ್ಲ. ಹಂಗೆ ನಮ್ಮ ಸಮಸ್ಯೆ ಎಲ್ಲ ಪರಿಹಾರ ಮಾಡಿ ಕಳಿಸ್ತಾರೆ.
ಇದು ಎಷ್ಟನೇ ಬಾರಿ ನೀವು ಬರ್ತಾ?
ಇದು ಮೊದಲನೇ ಬಾರಿ ಬರ್ತಾ ಇರೋದು.